ನಾವು ಮೀ ಮೀನು ಮಾರ್ಕೆಟ್ಗೆ ಹೋಗಿ ಈಗ ಒಂದು ಮೀನನ್ನು ತಂದಿವಿ. ಎಷ್ಟೆಲ್ಲ ಮೀನು ತಂದ್ವಿ ಅಂತ ನಿಮಗೆ ತೋರಿಸ್ತೀವಿ. ನಾಳೆ ಒಬ್ಬರು ನೆಂಟರು ಬರ್ತಾರೆ, ನೆಂಟರು ಬರ್ತಾರೆ. ಅದು ಗಾರ್ಡನ್ಗೆ ಹೋಗಿದ್ವಿ ಅಲ್ವಾ, ಅದು ವಿಡಿಯೋವನ್ನು ಹಾಕಿದ್ದೀವಿ, ಹಾಕ್ತೀನಿ, ಇದು ಬೇರೆನೇ ಹಾಕ್ತೀನಿ. ನಾಳೆ ನೆಂಟರು ಬರ್ತಾರೆ ಒಬ್ಬರು. ಅದಕ್ಕೆ ನಮ್ಮ ಹಸ್ಬೆಂಡಿನ ಫ್ರೆಂಡ್ ತುಂಬ ಮೂರು ಬಗೆ ಮೀನು ತಂದಿದ್ದೀವಿ ನಾವು. ಅದು ತುಂಬಾ ಟೇಸ್ಟು ನಿಮಗೆ ತೋರಿಸ್ತೀವಿ ಏನಂತ. ನೀವು ಅಂದ್ಕೊಳ್ತೀರಿ ಮೀನು ಮೀನು ಮೀನು, ಹರಿಣಿ ಮೀನು ಹರಿಣಿ ಮೀನು, ಹರಿಣಿ ಅಂದರೆ ಮೀನು, ಮೀನು ಅಂದರೆ ಹರಿಣಿ, ಅದೇ ಗೊತ್ತು ಅಂತೀರ, ಗೊತ್ತು ಅನ್ನಿ, ಬೇಜಾರಿಲ್ಲ. ನನಗೆ ಮೀನು ತಿನ್ನಬೇಕಾದ್ರೆ ತಿನ್ನಲೇಬೇಕು. ಮೀನಂದರೆ ನಮಗೆ, ನಾವು ಕರಳೆ ಕರಾವಳಿ ಸೈಡ್ ಅವರಲ್ವ, ನಮಗೆ ಮೀನು ಬೇಕೇ ಬೇಕು. ನಾವು ಮುಂಬೈಲಿದ್ದರೂ ನಮಗೆ ಮೀನು ಬೇಕೇ ಬೇಕು. ನೋಡು ನಾನು ಎಷ್ಟು ಮೀನು ತಂದಿದ್ದೇನೆ ಅಂತ ತೋರಿಸ್ತೀನಿ ನೋಡಿ, ನೋಡ್ಕೊಂಡು ಬನ್ನಿ. ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ಕ್ಲೀನ್ ಮಾಡುವ ಆಯಿತಾ. ಇದನ್ನು ಎಂತ ಗೊತ್ತಾ, ಇದನ್ನು ತುಂಬ ಕಷ್ಟ ಉಂಟು, ಇದು ದೊಡ್ಡದುಂಟು, ನನಗೆ ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ನೋಡಿ. ಕ್ಲೀನ್ ಮಾಡಲಿಕ್ಕೆ ಅಂದೆ ನೋಡಿ ಎಷ್ಟು ದೊಡ್ಡದು ನೋಡಿ, ತೆಗ್ದೆ. ಇದು ಗಲ ಗಲೀಜೆಲ್ಲ ತೆಗಿಬೇಕು, ಇಲ್ಲಾಂದರೆ ತಿನ್ನಲಿಕ್ಕೆ ಟೇಸ್ಟ್ ಇರಲ್ಲ. ಸ್ಮೆಲ್ ಅಲ್ವಾ, ಬೋತ್ ಸ್ಮೆಲ್, ತುಂಬ ಸ್ಮೆಲ್. ಮಕ್ಕಳೇ ವಿಡಿಯೋ ಮಾಡ್ತಿದ್ದೀನಾ ನಾನು? ಮಕ್ಕಳು ಅದೇ ನಿಮ್ಗೆ ಗೊತ್ತಲ್ವಾ, ಲೈವಲ್ಲಿ ನೋಡ್ತೀರ ನೋಡಿ. ಇದನ್ನೆಲ್ಲ ತೆಗಿಬೇಕು, ತುಂಬ ಚೆನ್ನಾಗಿದೆ ಇದು. ಇದನ್ನು ಸುಕ್ಕ ಮಾಡ್ತೀನಿ, ಚಿಕನ್ ಸುಕ್ಕ ಹೇಗೆ ಮಾಡ್ತೀನಿ ಹಾಗೇನೆ ಒಂಥರ ಮಾಡ್ತೀನಿ. ನಾಳೆ ರೆಸಿಪಿ ಹಾಕ್ತೀನಿ ಇದ್ರದ್ದು ನೋಡಿ. ಒಂದು ಕ್ಲೀನ್ ಮಾಡಿ ತೋರಿಸ್ತೀನಿ, ಮತ್ತೆ ನಿಮಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ತೆಗೆದು ನೋಡಿ, ಇದೆಲ್ಲ ಗಂಧ ಗಲೀಜು ಎಲ್ಲ ತೆಗಿಬೇಕು ನೋಡಿ. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಹಲೋ ನೋಡಿ, ನಾನು ಚ ಏನೆಲ್ಲ ತಗೊಳ್ತೀನಿ ಅಂತ ಅಂತೀನಿ. ಜೇಂಜಿ ಪ ಸುಕ್ಕ ಮಾಡಲಿಕ್ಕೆ ಈಗ ಮೊದಲು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಆದಮೇಲೆ ಸುಕ್ಕ ಅಲ್ವಾ, ಮೆಣಸು ಹಾಕ್ತೀನಿ, ಸ್ವಲ್ಪ ಹಾಕೋದು. ನಿಮಗೆ ಖಾರಕ್ಕೆ ಅನುಗುಣ ಎಷ್ಟು ಬೇಕೋ ಅಷ್ಟು ಹಾಕಿ. ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ ನಾನು. ಸ್ವಲ್ಪ ಮೆಣಸು, ಮೆಣಸು ಹಾಕಿದೆ.
ಮೆಣಸು ಫ್ರೈ ಆಗುವಾಗನೇ ನೋಡಿ ಮೆಂತೆ ನೋಡಿ ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಮತ್ತು ಸ್ವಲ್ಪ ಜೀರಿಗೆ ಒಟ್ಟಿಗೆ ಹಾಕ್ತೇನೆ. ಸ್ವಲ್ಪ ಜೀರಿಗೆ, ಹಾಗೆಯೇ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್. ಮೊದಲಿನ ಮೊದಲಿನಿಂದಲೂ ನನಗೆ ಇದು ಜೇಂಜಿ ಇದು ಏಡಿ ಅಂದರೆ ತುಂಬಾ ಇಷ್ಟ, ಕ್ರ್ಯಾಬ್ ಅಂದರೆ. ಆದರೆ ನಾನು ಬಹುತ್ ಹೀ ತುಂಬಾ ಹೀಟ್ ಅದು, ತುಂಬ ಅಂದರೆ ತುಂಬ ಹೀಟ್. ತಿನ್ನಬೇಕಂತ ತಿನ್ನಬೇಕು ತಿನ್ನಬೇಕಂತ ನೋಡುವ ಮಾಡುವ. ಫ್ರೈ ಮಾಡಬೇಕು ಅದನ್ನು. ಇಷ್ಟೇ ಸಾಮಾನು. ಮತ್ತು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿಬೇಕು. ಹಾಗೆ ತೆಂಗಿನಕಾಯಿ ತುರಿಯುವಾಗ ನಿಮಗೆ ಇದು ಮಾಡ್ತೀನಿ. ತೆಂಗಿನಕಾಯಿ ತುರಿಲಿಕ್ಕುಂಟು. ಇದು ಆಯಿತು ನೋಡಿ. ನಾನು ಇದನ್ನು ಫ್ರೈ ಮಾಡಲಿಕ್ಕೆ ಇಡ್ತೀನಿ. ಯಾವುದು ಕ್ರ್ಯಾಬನ್ನು ಫ್ರೈ ಮಾಡಲಿಕ್ಕೆ ಇಡ್ತೀನಿ ನೋಡಿ. ಇದಕ್ಕೆ ತುಪ್ಪವನ್ನು ಹಾಕ್ತೀನಿ, ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ. ತುಪ್ಪನೇ ಹಾಕಬೇಕು, ಹೀಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಪ್ಪ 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 ಚೂರು, ಎಣ್ಣೆ ಚೂರು.
ತುಪ್ಪ, ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಒಟ್ಟಿಗೆ ಫ್ರೈ ಮಾಡ್ತೀನಿ ನಾನು. ನನ್ನ ಹತ್ರ ಇದು ಇಲ್ಲ, ಏನಂದರೆ ನನ್ನ ಹತ್ರ ಬೇರೆ ಇಲ್ಲ, ತಂದಿಲ್ಲ. ಮುಂಚೆ ಇಲ್ಲೆಲ್ಲ ಮಾರ್ಕೆಟಲ್ಲಿ ಆಗ್ತಿತ್ತು, ಈಗ ಆಗಿದೆ ಇಲ್ಲ ಮಾರ್ಕೆಟ್, ಅದರಿಂದ ಇದಿಲ್ಲ. ದಾಲ್ ಇಟ್ಟಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಬೇಡ, ಬಾಡಿದರೆ ಸಾಕು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಮನೆಯಲ್ಲೇ ಮಾಡಿದ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಕ್ರ್ಯಾಬ್ ಹಾಕ್ತೀನಿ. ಇದು ಎಂತ ಗೊತ್ತಿಲ್ಲ, ಕ್ರ್ಯಾಬ್ ಇದು ಕಲ್ಲರ್ ಹೀಗೆ ಬೇರೆ ಇದೆ, ದೊಡ್ಡ ಕ್ರ್ಯಾಬ್ ಕಲ್ಲರೇ ಅದು. ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆಯೇ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಈಗ ಹಾಕೋದು ನಾನು, ಹುಳಿ ಹಾಕಲ್ಲ ನಾನು, ತೆಗೆದು ಹಾಕಿದ್ದೀನಿ. ಟೊಮೆಟೊ ಕೂಡ ಹಾಕಿದೆ. ಹಾಗೆಯೇ ಸ್ವಲ್ಪ ಹಳದಿ ಕೂಡ ಹಾಕಿಬಿಡುವ ಮೀನು.
ಹಲ್ದಿ ಹಾಕ್ತೇನೆ ಈಗ ನೋಡಿ, ಹಲ್ದಿ ಹಾಕ್ತೇನೆ. ಹಲ್ದಿ ಹಾಕಿಟ್ಟು ಬೇಯಿಸುವ. ಬೇಯಲಿ, ಬಾಯಿ ಮುಚ್ಚಿಡುವ, ಮುಚ್ಚಿಡ್ತೇನೆ. ಮಿಸ್ ಆಯಿತು ಮಸಾಲೆ ನೋಡಿ, ಮಸಾಲೆ ಗ್ರೈ ಪುಡಿ ಮಾಡಿ ಹಾಕಿದೆ ನೋಡಿ, ಪುಡಿ ಮಾಡಿ ಹಾಕಿದೆ. ಬೆಂದಿದೆ ಏಡಿ ಕ್ರ್ಯಾಬು ಬೆಂದಿದೆ ನೋಡಿ. ಇದು ಮಸಾಲ ಅದು ಸ್ವಲ್ಪ ಇದಕ್ಕೆ ನೀರು ಇದು ಹಾಕ್ತೇನೆ ಮಸಾಲಕ್ಕೆ. ಮಿಕ್ಸಿ ತೊಳೆದ ನೀರನ್ನು ಹಾಕ್ತೇನೆ. ಮಿಕ್ಸಿ ತೊಳೆದ ಸ್ವಲ್ಪ ನೀರು ಹಾಕ್ತೀನಿ, ಇಷ್ಟೊತ್ತು ಹಾಕಲಿಲ್ಲ ನಾನು ನೀರು. ಇದು ಮತ್ತು ಮಸಾಲೆ ಇದಾಗ್ತದೆ. ಈಗ ಸ್ವಲ್ಪ ಬೇಯಲಿ, ಅದರಲ್ಲಿ ಬೇಯಬೇಕು ಸ್ವಲ್ಪ ಮಸಾಲೆ, ಇದಕ್ಕೆಲ್ಲ ಇದಾಗಬೇಕು. ನೀರು ಬೆಂದ ಮೇಲೆ ನೀರು ಎಲ್ಲ ಇದಾಗ್ತದೆ. ಮತ್ತು ಇದಕ್ಕೆ ತೆಂಗಿನಕಾಯಿ ಹಾಕಿದಾಗ ಸರಿಯಾಗುತ್ತೆ, ಸುಕ್ಕ ಥರ ಆಗುತ್ತೆ. ಸ್ವಲ್ಪ ನೀರು ಹಾಕ್ತೇನೆ ನಾನು ನೋಡಿ. ನೋಡಿ, ನಾನೀಗ ಇದಕ್ಕೆ ಸ್ವಲ್ಪ ಹಲ್ದಿ ಹಾಕಿ ತೆಂಗಿನಕಾಯಿಯನ್ನು ಫ್ರೈ ಮಾಡ್ತೀನಿ. ತೆಂಗಿನ ಫ್ರೈ ತೆಂಗಿನಕಾಯಿಯನ್ನು ಫ್ರೈ ಮಾಡುವ. ತುಂಬ ಹೀಟು, ಅದಕ್ಕೆ ತುಪ್ಪ ಹಾಕಿದ್ದೇನೆ ನಾನು. ತುಪ್ಪ ಹಾಕಿ ಫ್ರೈ ಏಡಿ ಫ್ರೈ ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಇದನ್ನು ತೆಂಗಿನಕಾಯಿ ಫ್ರೈ ಮಾಡಿ ಹಾಕೋದು. ಸ್ವಲ್ಪ ಒಂದು ತುತ್ತು ತಿರುಗಿಸ್ಬೇಕು, ನಾನು ತಿರುಗಿಸಲ್ಲ, ನಿಮಗೆ ಬೇಕಾದರೆ ಮಾಡಿ. ಇದು ನಂದು ಸಣ್ಣ ಇದೇ ಉಂಟು, ಹುಡಿ ಹುಡಿಯಾಗಿ ಉಂಟು, ತಿರುಗಿಸ್ಬೇಕಂತೇನಿಲ್ಲ. ಫ್ರೈ ಹಾಕಿ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಬೇವ್ರೆ ಒಂದು ಇಲ್ಲ, ಖಾಲಿಯಾಗಿದೆ, ಬೇವ್ರೆ ಹಾಕಲಿಲ್ಲ ನಾನು, ಹಾಕಬೇಕು. ನಿಮ್ಮ ಹತ್ರ ಇದ್ದರೆ ಹಾಕಿ ಆಯಿತಾ. ನನಗೆ ಇವತ್ತು ಈಗ ಮಾರ್ಕೆಟಲ್ಲಿ ತರಬೇಕು ಹೋಗಿ. ನಿಮ್ಮಲ್ಲಿ ಇದ್ದರೆ ನೀವು ಬೇವ್ರೆ ಕೂಡ ಹಾಕ್ಬೋದು, ಹಾಕ್ಲಿಕ್ಕೆ ಹಾಕಿ ಪರಿಮಳ ಫ್ರೈ ಮಾಡಿ ಸೀದಾ ಹಾಕಿದರೆ ಆಯಿತು, ಸಾಕು. ಫ್ರೈ ಆದಿತ್ತು, ತುಂಬ ಏನು ಫ್ರೈ ಆಗಬೇಕಂತ ಇಲ್ಲ. ಇದಕ್ಕೆ ಹಾಕುವ ಹಾಗೆ ಮಕ್ಕಳು ತಿಂಡಿಗೆ ಕಾಯ್ತಾ ಇದ್ದಾರೆ ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೆಂಗಿನಕಾಯಿ ಹಾಕಿದ ಮೇಲೆ ಸ್ವಲ್ಪ ಇದಾಗಬೇಕು, ಕುದಿಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಕ್ರ್ಯಾಬ್ ಕ್ರ್ಯಾಬ್ ಸುಕ್ಕ ಕುದೀಲಿ ಸ್ವಲ್ಪ ಅಲ್ಲಿಗೆ. ನೋಡಿ, ಇದು ಆಯಿತು. ಇದಕ್ಕೆ ನಾನು ಇದು ಕೊತ್ತಂಬರಿ ಸೊಪ್ಪು ಮಾ ಹಾಕ್ತೀನಿ. ಮತ್ತು ಸ್ವಲ್ಪ ನಾನು ಗರಂ ಮಸಾಲೆ ಕೂಡ ಹಾಕ್ತೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು, ಪರಿಮಕಲ್ ಪರಿಮಾಣಕ್ಕಷ್ಟೇ. ನಿಮ್ಗೆ ಬೇಕಾದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ನೋಡಿ, ಮಿಕ್ಸ್ ಮಾಡಿ ನೋಡ್ತೀನಿ. ಕ್ರ್ಯಾಬು ನಮ್ಮದು ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೀಗೇನೆ. ಗರಂ ಮಸಾಲೆ ಚೂರು ಹಾಕಿದ್ದೇನೆ ಲಾಸ್ಟಿಗೆ, ನಿಮ್ಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೀವು ಹೇಗೆ ಮಾಡ್ತೀರಾ ಹಾಗೆ. ತೆಂಗಿನ ತೆಂಗಿನಕಾಯಿದ್ದು ಇದು ಮಾಡ್ತಿದ್ದಾರೆ, ಅದು ಸೌಂಡ್ ಬರೋದು. ಕ್ರ್ಯಾಬ್ ಕ್ರ್ಯಾಬಿಗೆ ತುಪ್ಪ ಹಾಕಿದರೆ ಹೀಟ್ ಆಗಲ್ಲ ಅಂತಾರೆ.
ಹಾಂ,
ಕ್ರ್ಯಾಬ್ ನೋಡಿ ನೋಡಿ ಕ್ರ್ಯಾಬ್ ಮತ್ತು ಇಡ್ಲಿ ಮಾಡಿದ್ದೀನಿ.
ಏಡಿ.
ಏಡಿ ಏಡಿ ಏಡಿದ್ದು ನೋಡಿ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಇಡ್ಲಿ ಮಾಡಿದ್ದೀನಿ. ಕ್ರ್ಯಾಬು ಮತ್ತು ಇಡ್ಲಿ ನೋಡಿ. ಆಯಿತು. ಎಟ್ಟಿದ ಏಡಿದ್ದು ಪ ಸುಕ್ಕ ನೋಡಿದ್ರಲ್ವ ಹೇಗಿದೆ ಅಂತ ನೀವೇನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚೆನ್ನಾಗಿದೆ, ನೀವು ಒಮ್ಮೆ ಟ್ರೈ ಮಾಡಿ. ಹಾಗೇನೆ ಏಡಿ ತಿಂದರೆ ನಮ್ಮ ಕೈಕಾಲು ನೋವು ಅದಕ್ಕೆಲ್ಲ ಒಳ್ಳೇದಂತಾರೆ. ಹೀಟು ಕೂಡ ಹೌದು, ಅದು ದೇಹಕ್ಕೆ ಒಳ್ಳೆಯದು ಕೂಡ ಹೌದು. ನೀವು ಕೂಡ ಒಮ್ಮೆ ಏಡಿಯನ್ನು ಮಾಡಿ ನೋಡಿ, ಸುಕ್ಕ ಮಾಡಿ ನೋಡಿ, ತುಂಬ ಟೇಸ್ಟ್. ಬಾಯ್ ಬಾಯ್. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ ಮಾಡಿ ನೋಡಿ. ಸಬ್ ಮಾಡದೆ ನೋಡದಿದ್ದವರು ಸಬ್ ಮಾಡಿ ನೋಡಿ. Okay, bye bye.